ಅದೃಶ್ಯ ಸೂರ್ಯಗ್ರಹಣ ದಿನಾಂಕ 2/10/2024 ದಿನದಂದು ಅದೃಶ್ಯ ಸೂರ್ಯಗ್ರಹಣವು ಇರುತ್ತದೆ. ಈ ಅದೃಶ್ಯ ಸೂರ್ಯಗ್ರಹಣವು ಕನ್ಯಾ ರಾಶಿ, ವೃಷಭ ಲಗ್ನ, ಹಸ್ತ nakshtra, 7ನೇ ಪಾದ, ಅಮಾವಾಸ್ಯೆ, ಕೃಷ್ಣ ಪಕ್ಷ, ಬುಧವಾರ ದಿನದಂದು ನಡೆಯುತ್ತಿದೆ. ಸ್ಪರ್ಶಕಾಲ ರಾತ್ರಿ 9:15, ಮಧ್ಯಕಾಲ 10:23, ಮೋಕ್ಷಕಾಲ 12:17 ನಿಮಿಷಗಳವರೆಗೆ. ಒಟ್ಟು ಅದೃಶ್ಯ ಸೂರ್ಯಗ್ರಹಣದ ಪುಣ್ಯಕಾಲ 3 ಗಂಟೆ 25 ನಿಮಿಷಗಳು. ಈ ಗ್ರಹಣವು ಭಾರತದಲ್ಲಿ ಗೋಚರಿಸದೇ ಇರುವುದಿಲ್ಲ, ಪಾಲಿಸುವ ಅವಶ್ಯಕತೆ ಇರುವುದಿಲ್ಲ. ಹಾಗಂತ ರಾಶಿ ಲಗ್ನದಲ್ಲಿ ಬದಲಾವಣೆ ಆಗ್ತಾನೆ ಇರ್ತವೆ, ಅದಕ್ಕೆ ಗಮನ ಹರಿಸಬೇಕು. ಈ ಅದೃಶ್ಯ ಸೂರ್ಯಗ್ರಹಣದಿಂದ ರಾಶಿ ಲಗ್ನದಲ್ಲಿ ಆಗುವ ಬದಲಾವಣೆಗಳು: ಶುಭ ಫಲ ಮೇಷ, ವೃಷಭ, ಸಿಂಹ ಮತ್ತು ತುಲಾ ರಾಶಿಯವರಿಗೆ ಶುಭ ಫಲ ಇರುತ್ತದೆ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.